ನಮ್ಮ ಕರಾವಳಿ ಶಿಕ್ಷಣ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ದೇಶಕ್ಕೇ ಮಾದರಿಯಾಗಿದೆ. ಈ ಪ್ರದೇಶದಲ್ಲಿ ಹುಟ್ಟಿಕೊಂಡ ಹಲವಾರು ಸಂಸ್ಥೆಗಳು ನಾಡಿನ ಶೈಕ್ಷಣಿಕ ಉನ್ನತಿಗೆ ಅಮೂಲ್ಯವಾಗಿರುವ ಕೊಡುಗೆಯನ್ನು ನೀಡುತ್ತಲೇ ಬಂದಿವೆ. ಇವುಗಳಲ್ಲಿ ಲಕ್ಷ್ಮೀ ಮೆಮೋರಿಯಲ್ ಎಜುಕೇಷನ್ ಟ್ರಸ್ಟ್ನಡಿಯಲ್ಲಿ ಕಳೆದ ಹದಿನೆಂಟು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ಎ ಜೆ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರಕ್ಕೆ ವಿಶೇಷವಾದ ಸ್ಥಾನವಿದೆ. ಮುನ್ನೂರ ಐವತ್ತು ಹಾಸಿಗೆಗಳಿಂದ ಪ್ರಾರಂಭಗೊಂಡ ಎ ಜೆ ಆಸ್ಪತ್ರೆಯು ಇಂದು ಸಾವಿರದ ಇನ್ನೂರು ಹಾಸಿಗೆಗಳಿಗೆ ವಿಸ್ತೀರ್ಣಗೊಂಡು ಅತ್ಯಾಧುನಿಕ ತಂತ್ರಜ್ಞಾನದ ಅಳವಡಿಕೆಗಳೊಂದಿಗೆ ರೋಗಿಗಳಿಗೆ ಗುಣಮಟ್ಟದ ಸೇವೆಯನ್ನು ನೀಡುವಲ್ಲಿ ಹೆಸರುವಾಸಿಯಾಗಿದೆ. ಇವಿಷ್ಟು ಎ ಜೆ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದ ಕುರಿತಾದ ಸಂಕ್ಷಿಪ್ತ ಮಾಹಿತಿಯಾದರೆ, ಇನ್ನು ದೇಶದಲ್ಲೇ ಹೆಸರುವಾಸಿಯಾಗಿರುವ ಈ ಆಸ್ಪತ್ರೆಯನ್ನು ಹುಟ್ಟು ಹಾಕಿದವರು ಡಾಕ್ಟರ್ ಎ ಜೆ ಶೆಟ್ಟಿ ಅವರು. ಸರಳ ವ್ಯಕ್ತಿತ್ವದವರ ಸಾಧನೆ ಅಮೋಘವಾಗಿರುತ್ತದೆ ಎಂಬ ಮಾತೊಂದಿದೆ. ಈ ಮಾತಿಗೆ ಪರ್ಯಾಯವಾಗಿ ಕಾಣಿಸುವ ವ್ಯಕ್ತಿತ್ವ ಎ ಜೆ ಶೆಟ್ಟರದ್ದು. ಇವರು ವೃತ್ತಿಯಲ್ಲಿ ವೈದ್ಯರಲ್ಲ, ಆದರೆ ಕರಾವಳಿಗರ ನಾಡಿ ಮಿಡಿತವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಸಾವಿರಾರು ರೋಗಿಗಳ ಪಾಲಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಮಂಗಳೂರಿನ ಕುಂಟಿಕಾನದ ವಿಸ್ತಾರವಾದ ಪ್ರದೇಶದಲ್ಲಿ ಎರಡು ಸಾವಿರದ ಒಂದರಲ್ಲಿ ಸ್ಥಾಪಿಸಿದ ಎ ಜೆ ಆಸ್ಪತ್ರೆ ಇಂದು ಜನರ ಆರೋಗ್ಯವನ್ನು ಹಣದ ಮೂಲಕ ಅಳೆಯದೆ ಮಾನವೀಯ ನೆಲೆಯಲ್ಲಿ ಜನಾರೋಗ್ಯ ಸೇವಕನಾಗಿ ತನ್ನನ್ನು ಗುರುತಿಸಿಕೊಳ್ಳುವಲ್ಲಿ ಎ ಜೆ ಶೆಟ್ಟಿಯವರ ಶ್ರಮ ಅಪಾರವಾದುದಾಗಿದೆ. ಎ ಜೆ ಆಸ್ಪತ್ರೆಯು ಇಂದು ಕೇವಲ ನಗರ ಪ್ರದೇಶದಲ್ಲಿ ಮಾತ್ರವೇ ಆರೋಗ್ಯ ಸೇವೆಯನ್ನು ನೀಡುತ್ತಿಲ್ಲ. ಬದಲಾಗಿ ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಬಿ ಸಿ ರೋಡಿನ ಮೆಲ್ಕಾರು ಸಮೀಪ ಗ್ರಾಮೀಣ ಆರೋಗ್ಯ ಕೇಂದ್ರವೊಂದನ್ನು ಸ್ಥಾಪಿಸುವ ಮೂಲಕ ಈ ಭಾಗದ ಜನರಿಗೂ ಗುಣಮಟ್ಟದ ಆರೋಗ್ಯ ಸೇವೆಗಳನ್ನು ನೀಡುತ್ತಾ ಆರೋಗ್ಯ ಕ್ಷೇತ್ರದಲ್ಲಿ ಮಾದರಿ ಸೇವೆಯನ್ನು ಸಲ್ಲಿಸುವ ಆಸ್ಪತ್ರೆಯಾಗಿ ಮೇಲ್ಪಂಕ್ತಿಯಲ್ಲಿದೆ.
A J ಶೆಟ್ಟಿಯವರ ಕನಸಿನ ಕೂಸಾದ ಈ ಆಸ್ಪತ್ರೆಯ ಸೇವಾ ಖ್ಯಾತಿ ಊರು ಪರವೂರಿಗೆ ಹಬ್ಬಿಸುವಲ್ಲಿ ಈ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕರಾಗಿರುವ ಡಾಕ್ಟರ್ ಪ್ರಶಾಂತ್ ಮಾರ್ಲಾ, ಡಾಕ್ಟರ್ ಅಮಿತಾ ಪಿ ಮಾರ್ಲಾ ಮತ್ತು ಶ್ರೀ ಪ್ರಶಾಂತ್ ಶೆಟ್ಟಿಯವರ ಶ್ರಮ ಮತ್ತು ಪ್ರತಿಭೆ ಅನನ್ಯವಾದುದಾಗಿದೆ. ಡಾಕ್ಟರ್ ಪ್ರಶಾಂತ್ ಮಾರ್ಲಾ ಅವರು ವೈದ್ಯಕೀಯ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ಧಾರ್ಮಿಕ ಕ್ಷೇತ್ರದಲ್ಲೂ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡವರಾಗಿದ್ದಾರೆ. ಸಾಮಾಜಿಕ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ರೂವಾರಿಯಾಗಿ, ಆಡಳಿತ ರಂಗದಲ್ಲಿ ದಕ್ಷ ಆಡಳಿತಗಾರರಾಗಿ ಡಾಕ್ಟರ್ ಪ್ರಶಾಂತ್ ಮಾರ್ಲಾ ಅವರು ಗುರುತಿಸಿಕೊಂಡಿದ್ದಾರೆ. ಈ ಪ್ರತಿಷ್ಠಿತ ಆಸ್ಪತ್ರೆಯು ಇಲ್ಲಿಗೆ ಬರುವ ರೋಗಿಗಳಿಗೆ ಉತ್ಕೃಷ್ಟ ಮಟ್ಟದ ಆರೋಗ್ಯ ಸೇವೆಗಳನ್ನು ನೀಡುತ್ತಿರುವುದು ಮಾತ್ರವಲ್ಲದೆ ನುರಿತ ವೈದ್ಯರನ್ನು ನಾಡಿಗೆ ನೀಡುವ ಮೂಲಕ ಆರೋಗ್ಯ ಕ್ಷೇತ್ರದಲ್ಲಿನ ಉದ್ಯೋಗಾವಕಾಶಕ್ಕೆ ಹೊಸ ಅವಕಾಶವನ್ನು ತೆರೆದಿಟ್ಟಿದೆ. ಇಲ್ಲಿ ಶಿಕ್ಷಣವನ್ನು ಪಡೆದ ವಿದ್ಯಾರ್ಥಿಗಳು ಇಂದು ದೇಶ ವಿದೇಶಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಬಹುತೇಕ ಎಲ್ಲ ವಿಧದ ವೈದ್ಯಕೀಯ ಕೋರ್ಸುಗಳು ಎಜೆ ವೈದ್ಯಕೀಯ ಕಾಲೇಜು ಮತ್ತು ದಂತ ವೈದ್ಯಕೀಯ ಕಾಲೇಜಿನಲ್ಲಿ ಲಭ್ಯವಿದೆ. ದೇಶದ ವಿವಿಧ ಭಾಗಗಳ ವಿದ್ಯಾರ್ಥಿಗಳು ಇಲ್ಲಿನ ಉತ್ಕೃಷ್ಟ ಗುಣಮಟ್ಟದ ಶಿಕ್ಷಣ ಮೌಲ್ಯದ ಪ್ರಯೋಜನಗಳನ್ನು ಈಗಾಗಲೇ ಪಡೆದುಕೊಳ್ಳುತ್ತಿದ್ದಾರೆ. ಪ್ರಪಂಚಾದ್ಯಂತ ವೈದ್ಯಕೀಯ ಕ್ಷೇತ್ರದಲ್ಲಿ ಇವತ್ತು ನಾನಾ ರೀತಿಯ ನವೀನ ಪ್ರಯೋಗಗಳು ನಡೆಯುತ್ತಿವೆ. ಇದಕ್ಕೆ ಪೂರಕವೆಂಬಂತೆ ನಮ್ಮ ನಾಡಿನ ಹೆಮ್ಮೆಯ ಎಜೆ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರದಲ್ಲಿಯೂ ವೈದ್ಯಲೋಕಕ್ಕೆ ಸವಾಲಾಗಿರುವ ಹಲವಾರು ಕ್ಲಿಷ್ಟಕರ ವೈದ್ಯಕೀಯ ಸಮಸ್ಯೆಗಳನ್ನು ಪರಿಹರಿಸುವ ಕಾರ್ಯವೂ ನಡೆಯುತ್ತಿದೆ. ಇಲ್ಲಿರುವ ತಜ್ಞ ಮತ್ತು ಸೇವಾಪರ ವೈದ್ಯರ ತಂಡವು ವೈದ್ಯಲೋಕಕ್ಕೆ ಸವಾಲಾಗಿರುವ ಕಾಯಿಲೆಗಳನ್ನು ಮತ್ತು ನ್ಯೂನತೆಗಳನ್ನು ಗುಣಪಡಿಸಿ ರೋಗಿಗಳಿಗೆ ಹೊಸ ಜೀವನ ನೀಡುವ ಮೂಲಕ ಅವರ ಕುಟುಂಬ ವರ್ಗದವರ ಮುಖದಲ್ಲಿ ಮಂದಹಾಸ ಮೂಡಿಸಿದ ನಿದರ್ಶನಗಳು ಹಲವಾರಿವೆ. ಎಜೆ ಆಸ್ಪತ್ರೆಯಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ವಿಭಾಗಗಳಿದ್ದು ಎಲ್ಲ ಕಾಯಿಲೆಗಳಿಗೂ ಗುಣಮಟ್ಟದ ಚಿಕಿತ್ಸೆ ಲಭಿಸುತ್ತಿರುವುದು ವಿಶೇಷವಾಗಿದೆ. ಇಲ್ಲಿ ಸುಮಾರು ಆರುನೂರಕ್ಕೂ ಅಧಿಕ ರೋಗಿಗಳಿಗೆ ನಿತ್ಯ ಉಚಿತ ಚಿಕಿತ್ಸೆಯನ್ನು ಕಲ್ಪಿಸುತ್ತಿರುವುದು ಇನ್ನೊಂದು ವಿಶೇಷ. ಕಿಡ್ನಿ ಕೇರ್ನಲ್ಲಿ ಅತ್ಯಾಧುನಿಕ ಸೌಲಭ್ಯ ಲಭ್ಯವಿದ್ದು ಹೈ ಎಂಡ್ ಕ್ಲಿನಿಕಲ್, ಸರ್ಜಿಕಲ್ ಹಾಗೂ ಥೆರಪ್ಯೂಟಿಕ್ ಸೌಲಭ್ಯವನ್ನು ಒದಗಿಸುತ್ತಿರುವ ಆಸ್ಪತ್ರೆ ಇದಾಗಿದೆ. ಇಷ್ಟು ಮಾತ್ರವಲ್ಲದೆ ಸರ್ಜರಿ ವಿಭಾಗದಲ್ಲಿಯೂ ಅತ್ಯಧಿಕ ಸಂಖ್ಯೆಯ ಲಿಂಬ್ಸ್ ಚಿಕಿತ್ಸೆ ಒದಗಿಸಿದ ಕೀರ್ತಿ ಎಜೆಗೆ ಸಲ್ಲುತ್ತದೆ. ನಮ್ಮೂರಿನ ಹೆಮ್ಮೆಯ ಸಾಧಕ ಡಾಕ್ಟರ್ ಎ ಜೆ ಶೆಟ್ಟಿಯವರ ದೂರದರ್ಶಿತ್ವದ ಫಲವಾಗಿ ಇವತ್ತು ಮಂಗಳೂರಿನಲ್ಲಿ ತಲೆ ಎತ್ತಿ ನಿಂತಿರುವ ಎಜೆ ಆಸ್ಪತ್ರೆ ಮತ್ತು ಸಂಶೋಧನಾ ಸಂಸ್ಥೆ ಎರಡನೇ ತಲೆಮಾರಿನ ದಕ್ಷ ಆಡಳಿತದಲ್ಲಿ ಯಶಸ್ಸಿನ ಕಡೆಗೆ ಮುಖ ಮಾಡುತ್ತಾ ನಾಡಿಗೆ ಉತ್ತಮ ರೀತಿಯಲ್ಲಿ ಆರೋಗ್ಯ ಸೇವೆಗಳನ್ನು ನೀಡುತ್ತಿರುವುದು ಮಾತ್ರವಲ್ಲದೆ ನುರಿತ ವೈದ್ಯರನ್ನು ವೈದ್ಯ ಲೋಕಕ್ಕೆ ನೀಡುತ್ತಾ ಬಂದಿರುವುದು ಅಭಿನಂದನಾರ್ಹವಾಗಿದೆ.